Hi friends, welcome back to my YouTube channel. ಇವತ್ತು ಅಂಟವಾಳ ಕಾಯಿನ ಬಳಸ್ಕೊಂಡು ಕೂದಲಿಗೆ ಒಂದು ಹೆಲ್ದಿಯಾಗಿರುವಂಥ ಒಂದು ಶಾಂಪೂವನ್ನು ಹೇಗೆ ನಾವು ರೆಡಿ ಮಾಡ್ಕೊಳ್ಬೇಕು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಗೆಯೇ ಇದೇ ನಾಲ್ಕು ಅಂಟವಾಳ ಕಾಯಿನ ಬಳಸ್ಕೊಂಡು ಇದರಲ್ಲಿನೇ ಒಂದು ನಾನು ಇನ್ನೂ ಒಂದು ವಿಡಿಯೋನ ಮಾಡಿದ್ದೇನೆ. ಸೊ ಎರಡು ವಿಡಿಯೋ ಇದರಲ್ಲಿನೇ ತೋರಿಸಿದ್ರೆ ವಿಡಿಯೋ ಲೆಂದಿ ಆಗತ್ತೆ ಅಂತ ಹೇಳಿಬಿಟ್ಟು ನಾನು ಎರಡು ವಿಡಿಯೋನ ಮಾಡಿದ್ದೇನೆ. ಹಾಗೆಯೇ ಈ ಅಂಟವಾಳಕಾಯಿನ ನಾನಿಲ್ಲಿ ಯಾವುದಕ್ಕೆ ಫಸ್ಟ್ ಬಳಸ್ಕೊಂಡೆ ಅಂತ ಅಂದರೆ ಸೀರೆನ ವಾಶ್ ಮಾಡೋದಕ್ಕೆ, ಅಂದರೆ ರೇಷ್ಮೆ ಸೀರೆನ ವಾಶ್ ಮಾಡೋಕ್ಕೆ ಬಳಸ್ಕೊಂಡೆ. ಇದು ನೋಡ್ತಾ ಇರ್ಬೋದು, ಇವಾಗ ಈ ಥರ ಸೀಡ್ಸ್ಗಳನ್ನೆಲ್ಲ ತೆಗೆದುಬಿಡಬೇಕು. ಬರೀ ನಾನು ನಾಲ್ಕೇ ಅಂಟವಾಳಕಾಯಿ ತಗೊಂಡಿರೋದಿಲ್ಲಿ ನೋಡಿ. ಈ ಥರ ಓಪನ್ ಆಗಬೇಕು. ಈ ಥರ ಮಾಡಿಬಿಟ್ಟು ಇನ್ನು ಇದರಲ್ಲಿ ಒಂದೊಂದು ಸೀಡ್ಸ್ಗಳಿರತ್ತೆ ನೋಡಿ, ಆ ಸೀಡ್ಸ್ಗಳನ್ನು ನಾವು ತೆಗೆದುಬಿಡಬೇಕು. ಈ ಸೀಡ್ಸನ್ನು ನಾವು ಯೂಸ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಸೀಡ್ಸನ್ನು ತೆಗೆದುಬಿಡೋಣ. ನೋಡಿ, ಈ ಥರ ಇರುತ್ತೆ ಇದು. ಇದರಲ್ಲಿ ಸೀಡ್ಸ್ ಇರುತ್ತೆ. ಸ್ವಲ್ಪ ಈ ಥರ ಪ್ರೆಸ್ ಮಾಡಿದರೆ ಅದು ಸೀಡ್ಸನ್ನು ತೆಗೆದುಬಿಡ್ಬೋದು. ತುಂಬ ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ಈ ಥರ ಸೀಡ್ಸನ್ನು ತೆಗೆದುಬಿಟ್ಟು ಬರೀ ನಾಲ್ಕೇ ನಾಲ್ಕು ಅಂಟವಾಳಕಾಯಿಯನ್ನು ಬಳಸ್ಕೊಳ್ತಾ ಇರೋದು ನಾನಿಲ್ಲಿ. ಅದರಲ್ಲಿ ಎರಡು ಒಂದು ಯೂಸ್ ಮಾಡ್ತಾ ಇರೋದು ನಾನು, ಒಂದು ಸೀರೆಯನ್ನು ವಾಶ್ ಮಾಡೋಕ್ಕೆ ಮತ್ತು ಇಲ್ಲಿ ಕೂದಲಿಗೆ ಕೂಡ ನಾನಿಲ್ಲಿ ಶಾಂಪೂನ ಮಾಡ್ಕೊಳ್ತಾ ಇರೋದು ನೋಡಿ. ಈ ಥರ ಸ್ವಲ್ಪ ದೊಡ್ಡದಾಗಿರುವಂಥ ಅಂಟವಾಳಕಾಯಿ ಇದ್ದರೆ ಸ್ವಲ್ಪ ಹೀಗೆ ಚಿಕ್ಕದನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಇದನ್ನು ಇವಾಗ ಪಾತ್ರೆಗೆ ಹಾಕೋಣ. ನೋಡ್ತಾ ಇರ್ಬೋದು, ಈ ಥರ ಕ್ಲೀನಾಗಿರಬೇಕು, ಯಾವುದ್ರಲ್ಲೂ ಕೂಡ ಸೀಡ್ಸ್ ಇಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಇವಾಗ ಇದನ್ನು ಒಂದು ಇದನ್ನು ಒಂದು ಪಾತ್ರೆಗೆ ಹಾಕಿಬಿಟ್ಟು ಇದಕ್ಕೆ ನೀರನ್ನು ಹಾಕಬೇಕಾಗತ್ತೆ. ಅದು ಎಷ್ಟು ನೀರು ಬೇಕಾಗತ್ತೆ ಅಂತ ಅಂದರೆ, ಶಾಂಪುಗೆ ಆದರೆ ಒಂದು ಅರ್ಧ ಗ್ಲಾಸ್ಗಿಂತ ಕಡಿಮೆ ಹಾಕಬೇಕು ನೀರನ್ನು. ಟೀ ಕುಡಿಯೋ ಲೋಟ ಎಲ್ಲ ಇರುತ್ತಲ್ಲ, ಅದರಿಂದ ಒಂದು ಒಂದೂವರೆ ಲೋಟ ಆದರೆ ಸಾಕಾಗತ್ತೆ. ನಾನಿಲ್ಲಿ ಸೀರೆನ ವಾಶ್ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಬಳಸ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಬಳಸ್ಕೊಳ್ತಾ ಇರೋದು ನೀರನ್ನು. ಸೊ ಜಾಸ್ತಿ ಆದರೂ ಏನು ತೊಂದರೆ ಇಲ್ಲ. ಇವಾಗ ನೋಡಿ, ನಾನು ಇದರಲ್ಲಿ ಸೀರೆಗೆ ನೀರನ್ನು ತೆಗೆದುಕೊಂಡಿದ್ದೆ. ಸೀರೆಗೆ ನೀರನ್ನು ತೆಗೆದ ನಂತರ ಇಲ್ಲಿ ನಾನು ಸ್ವಲ್ಪ ಅಂಟವಾಳಕಾಯಿಯನ್ನು ಕುದಿಸ್ಕೊಳ್ತಾ ಇದ್ದೇನೆ. ಸೀರೆ ವಾಶ್ ಮಾಡೋಕ್ಕೆ ನಾನಿಲ್ಲಿ ಕುದಿಸ್ಕೊಳ್ಳೋದಿಲ್ಲ, ಹಾಗೆಯೇ ಡೈರೆಕ್ಟಾಗಿ ಯೂಸ್ ಮಾಡ್ತೀನಿ. ಇವಾಗ ನಾನಿಲ್ಲಿ ಶಾಂಪು ಮಾಡ್ಕೊಳ್ಳೋ ಕಾರಣಕ್ಕೋಸ್ಕರ ಒಂದು ಸ್ವಲ್ಪನೇ ಕುದಿಸ್ಕೊಳ್ತಾ ಇರೋದು. ಇದನ್ನು ಒಂದಿನ ಮೊದಲೇ ರಾತ್ರಿ ನೆನೆಯೋಕ್ಕೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ನೊರೆ ಬಿಟ್ಕೊಂಡು ಬಿಡತ್ತೆ. ಈ ಥರ ನೀಟಾಗಿದು ಕುದಿ ಬರಬೇಕು. ತುಂಬ ಚೆನ್ನಾಗಿ ಕುದಿ ಬಂದರೆ ಸಾಕು. ನಾವು ಆವಾಗಲೇ ನೆನೆ ಹಾಕಿ ಆವಾಗಲೇ ಶಾಂಪು ಮಾಡೋಕ್ಕೋದ್ರೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ತುಂಬಾ ಕುದಿ ಬರೋ ಹಾಗೆ ಕುದಿಸ್ಬೇಕಾಗತ್ತೆ. ಅಷ್ಟೊಂದು ಬೇಗನೆ ಶಾಂಪು ರೆಡಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಒಂದಿನ ಮೊದಲೇ ನಾವು ಈ ಥರ ಇವನ್ನ ನೆನೆಯೋಕ್ಕೆ ಹಾಕಿಬಿಟ್ರೆ ಮಾರನೇ ದಿವಸ ಚೆನ್ನಾಗಿ ನೆನೆದ್ಬಿಟ್ಟಿರತ್ತೆ. ಆವಾಗ ಒಂದು ಸ್ವಲ್ಪ ಈ ಥರ ಕುದಿ ಬರೋ ಥರ ಮಾಡಿದರೆ ಮುಗ್ದೋಯ್ತು. ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಶಾಂಪೂ ರೆಡಿ ಆಗತ್ತೆ. ಹಾಗೆಯೇ ಕೂದಲು ಕೂಡ ತುಂಬ ಶೈನಿಯಾಗಿ ಕಾಣಿಸುತ್ತೆ. ಇದನ್ನು ನಾವು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಶಾಂಪೂ. ಹಾಗೆಯೇ ಸ್ಕ್ಯಾಲ್ಪಲ್ಲಿರುವಂಥ ಡ್ಯಾಂಡ್ರಫ್ ಆಗಿರ್ಬೋದು, ಮತ್ತು ಈಗ ವೈಟ್ ಹೆಡ್ಸ್ ವೈಟ್ ಎಲ್ಲ ವೈಟ್ ಹೇರ್ಸ್ ಕೂಡ ಆಗ್ತಾ ಇರುತ್ತೆ ನೋಡಿ. ಆ ವೈಟ್ ಹೇರ್ಸ್ ಕೂಡ ಇದು ಕಂಟ್ರೋಲ್ ಮಾಡ್ತಾ ಬರುತ್ತೆ. ಯಾಕಂದರೆ ಇದು ಗಿಡಮೂಲಿಕೆಯಿಂದ ಆಗಿ ಬರುವಂಥದ್ದು, ಯಾವುದೇ ಕೆಮಿಕಲ್ಸ್ ಅಲ್ಲ. ಇದು ಗಿಡದಲ್ಲಿನೇ ಸಿಗುವಂಥ ಒಂದು ಅಂಟವಾಳದ ಕಾಯಿ ನೋಡಿ. ಇವಾಗ ಚೆನ್ನಾಗಿ ಕುದಿ ಬಂದ ನಂತರ ಇದನ್ನು ಆರಿಬಿಟ್ಟಿದ್ದೇನೆ. ಇವಾಗ ಇದು ಆರಿದ ನಂತರ ಈ ಥರ ಚೆನ್ನಾಗಿ ಕಿವುಚ್ಬೇಕು. ಯಾಕಂದರೆ ಇದರಲ್ಲಿರುವಂಥ ಶಾಂಪೂ ಅಂಶ ಎಲ್ಲ ಬಂದುಬಿಡತ್ತೆ ಚೆನ್ನಾಗಿ. ಈ ಥರ ಹುಣಸೆ ಹಣ್ಣನ್ನು ಹೇಗೆ ನಾವು ಇದು ಮಾಡ್ತೀವಿ ನೋಡಿ, ಅದೇ ಥರ ಇದನ್ನು ಕೂಡ ಚೆನ್ನಾಗಿ ಈ ಥರ ಇದು ಮಾಡಿದಾಗ ತುಂಬ ಚೆನ್ನಾಗಿ ನೊರೆ ಬರುತ್ತೆ. ಹಾಗೆ ಶಾಂಪು ಕೂಡ ತುಂಬ ಚೆನ್ನಾಗಿ ಬಂದುಬಿಡತ್ತೆ. ಈ ಥರ ಎಲ್ಲ ಇದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಇವಾಗ ಇದನ್ನು ಸಿಪ್ಪೆಗಳನ್ನೆಲ್ಲ ತೆಗೆದುಬಿಡಬೇಕು. ಹಾಗೆ ಇದನ್ನು ಹೇರ್ಸ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ನಾನು ಇವಾಗ ತೋರಿಸ್ತೇನೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗ ನಿಮಗೆ ಗೊತ್ತಾಗತ್ತೆ ಯಾವ ಥರ ಇದು ಯೂಸ್ ಮಾಡಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗತ್ತೆ. ನೋಡಿ ಎಷ್ಟು ನೊರೆ ಬರ್ತಾ ಇದೆ ಅಂತ ನೋಡ್ತಾ ಇರ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿ ನೊರೆ ಬರುತ್ತೆ ನೋಡಿ. ನಾವು ಹೊರಗಡೆಯಿಂದ ತರುವಂಥ ಶಾಂಪೂ ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಚಿಕ್ಕ ವಯಸ್ಸಲ್ಲೇ ಬಿಳಿ ಕೂದಲು ಸ್ಟಾರ್ಟ್ ಆಗಿಬಿಡತ್ತೆ. ಸೊ ಈ ಥರ ನಾವು ಮಾಡೋದ್ರಿಂದ ಯಾರಿಗೂ ಕೂಡ ವೈಟ್ ಹೇರ್ಸ್ ಆಗ್ತಾನೆ ಬರೋದಿಲ್ಲ. ಹಾಗೆಯೇ ಸ್ಟಾರ್ಟಿಂಗಲ್ಲಿ ಏನಾದರೂ ಬಿಳಿ ಕೂದಲು ಆಗ್ತಾಯಿದ್ರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಇವಾಗ ನೋಡಿ, ನಾನಿಲ್ಲಿ ತಲೆಗೆಲ್ಲ ಹಚ್ತಾ ಇರೋದು ನೋಡಿ. ಈ ಥರ ಸ್ವಲ್ಪ ಸ್ವಲ್ಪನೇ ಸಕ್ಷನನ್ನು ಮಾಡಿಬಿಟ್ಟು ಚೆನ್ನಾಗಿ ಮೊದಲೇ ನಾನು ಸ್ವಲ್ಪ ಯೂಸ್ ಮಾಡ್ತಾ ಇರೋದು. ನಂತರ ಮತ್ತೆ ಸ್ನಾನ ಮಾಡುವಾಗ ನಾನು ಇದನ್ನು ಮತ್ತೆ ಯೂಸ್ ಮಾಡ್ಕೊಳ್ತಾ ಇರೋದು. ಇವಾಗ ನಿಮಗೆ ತೋರ್ಸೋಕ್ಕೆ ಅಂತ ಫಸ್ಟಲ್ಲಿ ಈ ಥರ ಒಂದು ಅದರಲ್ಲೊಂದು ಹಾಫು ಏನು ವಾಟರ್ ಇರುತ್ತೆ ನೋಡಿ, ಅದರಲ್ಲಿ ಒಂದು ಅರ್ಧ ವಾಟರನ್ನು ನಾನು ಇವಾಗ ಸ್ಕ್ಯಾಲ್ಪಿಗೆಲ್ಲ ಮಸಾಜ್ ಮಾಡ್ಕೊಳ್ತಾ ಇರೋದು ನೋಡಿ. ಈ ಥರ ಸ್ಕ್ಯಾಲ್ಪಿಗೆ ತುಂಬ ನೀಟಾಗಿ ಅಪ್ಲೈ ಮಾಡಬೇಕು. ಕೊಳೆ ಏನಾದರೂ ಜಾಸ್ತಿ ಇತ್ತಪ್ಪ ಅಂದರೆ ಅದು ತಲೆ ಎಲ್ಲ ಈಚಿಂಗ್ ಥರ ಅನಿಸುತ್ತೆ, ತುರಿಕೆ ಬಂದ ಹಾಗೆ ಅನಿಸುತ್ತೆ. ಬಟ್ ಏನೂ ತೊಂದರೆ ಇಲ್ಲ, ಭಯ ಪಡೋ ಹಾಗಿಲ್ಲ. ಯಾಕೆ ಈ ಥರ ಆಗತ್ತೆ ಅಂತ, ಅದು ಯಾಕಾಗತ್ತೆ ಅಂದರೆ ತುಂಬ ಸ್ಕ್ಯಾಲ್ಪಲ್ಲಿ ಕೊಳೆ ಇದ್ದಾಗ, ಡ್ಯಾಂಡ್ರಫ್ ಇದ್ದಾಗ ಆ ಥರ ಆಗತ್ತೆ ಅಷ್ಟೇ. ಅದು ಬಿಟ್ಟರೆ ಏನೂ ತೊಂದರೆ ಇಲ್ಲ. ನೀವು ಆರಾಮಾಗಿ ಇದನ್ನು ಹೇರ್ಸಿಗೆ ಬಳಸ್ಬೋದು.
ನೋಡಿ, ಈ ಥರ ಸ್ಕ್ಯಾಲ್ಪಿಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇರೋದು. ಹೀಗೆ ಅಪ್ಲೈ ಮಾಡಿದ ನಂತರ ನಾವು ಒಂದು ಎರಡು ನಿಮಿಷ ಬಿಟ್ಟರೆ ಸಾಕಾಗತ್ತೆ ಅಷ್ಟೇ. ಇದು ಜಾಸ್ತಿ ಸಮಯ ಏನು ಹಾಗೆ ಬಿಡಬೇಕು ಅಂತ ಏನೂ ಇಲ್ಲ. ಒಂದು ಎರಡು ನಿಮಿಷ ಅಷ್ಟೇ, ಎರಡರಿಂದ ಮೂರು ನಿಮಿಷ ಬಿಟ್ಟು ತಲೆ ಸ್ನಾನನ ಮಾಡಬೇಕು. ತಲೆ ಸ್ನಾನ ಮಾಡುವಾಗ ಕೂಡ ಇದನ್ನೇ ನಾವು ಶಾಂಪೂ ಥರ ಯೂಸ್ ಮಾಡ್ಕೊಳ್ಬೇಕು. ನಾವು ಯಾವುದೇ ಸೈಡ್ ಶಾಂಪೂವನ್ನು ಬಳಸೋ ಹಾಗಿಲ್ಲ. ಇದನ್ನೇ ವಾ ಇದೇ ವಾಟರನ್ನು ಏನು ನಾವು ಶಾಂಪೂ ಮಾಡ್ಕೊಂಡಿರ್ತೀವಲ್ವ, ಇದೇ ವಾಟರನ್ನು ನಾವು ತಲೆಗೆ ಅಪ್ಲೈ ಮಾಡಿ ಮತ್ತು ನಾವು ಸ್ನಾನ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಈ ಥರ ಶಾಂಪೂನ ಮಾಡಿದ ನಂತರ ನೋಡಿ, ಈ ಥರ ಚೆನ್ನಾಗಿ ಅಪ್ಲೈ ಮಾಡಬೇಕು.